ಲೇಟಾಗಿ ಬಂದು ಸುಳ್ಳು ಹೇಳಿದ್ದೀರಾ?
ಇನ್ಫ್ಯಾಕ್ಟ್ ಇದು ನನ್ನ ಮೊದಲನೇ ಧಾರಾವಾಹಿ ಅನ್ಸುತ್ತೆ. ಸೆಟ್ಟಿಗೆ ಒಂದು ಅರ್ಧ ಗಂಟೆ ಮುಂಚೆ ಹೋಗಿ ಕೂತಿರ್ತೀವಿ, ಯಾಕಂದರೆ ಅಣ್ಣ ತಮ್ಮಂದಿರ ಜೊತೆ ಅಷ್ಟು ಫನ್ ಆಗಿರುತ್ತೆ, ಸೆಟ್ ಅಷ್ಟು ಜಾಲಿಯಾಗಿರುತ್ತೆ.
ಶೂಟಿಂಗ್ ಬ್ರೇಕ್ ಸಿಕ್ಕರೆ ಏನ್ ಮಾಡ್ತೀರಾ?
ನೆಕ್ ಪಿಲ್ಲೋ ಹಾಕೊಂಡು ಮಲ್ಕೋತೀವಿ.
ಅತಿ ಹೆಚ್ಚು ಟೇಕ್ಸ್ ತಗೊಳ್ಳೋರು ಯಾರು?
ಈ ನಮ್ಮ ಧಾರಾವಾಹಿಲಿ ತುಂಬ ಗಾದೆ ಮಾತುಗಳು ಮತ್ತು ಅದನ್ನು ವಿವರಿಸಿ ಮಾತಾಡೋ ಥರ ತುಂಬ ಇದೆ. ಸೊ ಅದು ಟಂಗ್ ರೋಲ್ ಆಗೋದ್ರಿಂದ ಅತಿ ಹೆಚ್ಚು ಟೇಕ್ ಅಂತ ಹೇಳಬೇಕು ಅಂದರೆ ನಾನು ತಗೋತೀನಿ, ನನ್ನ ತಂಗಿನೂ ತಗೋತಾಳೆ.
ಫ್ಯಾನ್ಸ್ ಕಳಿಸಿದ ವಿಶೇಷ ಅಥವಾ ವಿಚಿತ್ರ ಕಮೆಂಟ್ಸ್?
ಸೊ ನಾನು ಇದರಲ್ಲಿ ಕೃಷ್ಣ ದಿವಾನ್ ಪಾತ್ರ ನಿಭಾಯಿಸ್ತಾ ಇರೋದ್ರಿಂದ ಎಲ್ಲರೂ ನನ್ನ ನಿಜವಾಗ್ಲೂ ಕೃಷ್ಣ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದಾರೆ. ತುಂಬ ಲವ್ ಪ್ರಪೋಸಲ್ಸ್ ಅಂತ ಹೇಳ್ಬೋದು.
ಈ ಪಾತ್ರ ಬಿಟ್ಟು ಯಾವ ಪಾತ್ರ ಇಷ್ಟ?
ನನಗಿಬ್ಬರು ಅಣ್ಣಂದಿರು ಕಥೆಯಲ್ಲಿ. ಸೊ ಅದರಲ್ಲಿ ಒಬ್ಬ ಅಣ್ಣ ಕುಡ್ಕ, ಸೊ ನಂಗೆ ಆ ಕ್ಯಾರೆಕ್ಟರ್ ತುಂಬ ಇಷ್ಟ, ಯಾಕಂದರೆ ತುಂಬ ಸ್ಕೋಪ್ ಇದೆ ಅದರಲ್ಲಿ, ಮಜಾ ಮಾಡ್ಕೊಂಡು ಪರ್ಫಾರ್ಮ್ ಮಾಡ್ಬೋದು.
ಈ ಸೀರಿಯಲ್ನ ಡೈರೆಕ್ಟರ್ ನೀವೇ ಆದ್ರೆ?
ಏನು ಬದಲಾವಣೆ ಮಾಡಲ್ಲ, ಯಾಕಂದರೆ ನಮ್ಮ ಡೈರೆಕ್ಟರ್ ನಾನು ಡೈರೆಕ್ಟರ್ ಆದರೆ ಹೆಂಗಿರ್ತೀನೋ ಅದೇ ಥರ ಇದೆ. ತುಂಬ ಚಿಲ್ಲಾಗಿದೆ, ಜಾಲಿ ಆಗಿದೆ ಆ್ಯಂಡ್ ಮಜವಾಗಿದೆ. ಕೆಲಸ ಮಾಡ್ಬೇಕಾದ್ರೆ ಸ್ಟ್ರಿಕ್ಟ್ ಆಗಿದ್ದೀವಿ, ಮಿಕ್ಕಿದ ಟೈಮೆಲ್ಲ ಮಜಾ ಮಾಡಿಕೊಂಡು ಗೇಲಿ ಮಾಡಿಕೊಂಡು ಜಾಲಿಯಾಗಿ ಹೋಗುತ್ತೆ.